ನಿವೇಶನಕ್ಕಾಗಿ ಒತ್ತಾಯಿಸಿ ಪ್ರತಿಭಟನೆ. ಬಡಜನರಿಗೆ ನಿವೇಶನ ನೀಡದಿದ್ದರೆ ಸರ್ಕಾರಿ ಜಮೀನಿನಲ್ಲಿ ಗುಡಿಸಲು ನಿರ್ಮಾಣದ ಎಚ್ಚರಿಕೆ. ವಿಕ ಸುದ್ದಿಲೋಕ, ಬಾಗೇಪಲ್ಲಿ. ಕೊಟ್ಟ ಭರವಸೆ ಈಡೇರಿಸದಿದ್ದರೆ ಕೆಂಬಾವುಟದ ನೇತೃತ್ವದಲ್ಲಿ ಸರ್ಕಾರಿ ಜಮೀನಿನಲ್ಲಿ ಗುಡಿಸಲು ನಿರ್ಮಿಸಿ ಅನಿರ್ದಿಷ್ಟಾವಧಿ ಧರಣಿ ನಡೆಸುವುದಾಗಿ ಅಖಿಲ ಭಾರತ ಕಿಸಾನ್ ಸಂಘಟನೆ ತಾಲೂಕು ಕಾರ್ಯದರ್ಶಿ ಆದಿ ಶೇಷು ವಿ ಎಚ್ಚರಿಕೆ ನೀಡಿದರು. ಪಟ್ಟಣದ ತಹಸೀಲ್ದಾರ್ ಕಚೇರಿ ಮುಂದೆ ಎಐಕೆಎಸ್ ತಾಲೂಕು ಸಮಿತಿ ವತಿಯಿಂದ ನಿವೇಶನರಹಿತ ಬಡವರಿಗೆ ನಿವೇಶನ ಮಂಜೂರಾತಿಗೆ ಒತ್ತಾಯಿಸಿ ಬುಧವಾರ ನಡೆದ ಪ್ರತಿಭಟನೆ ವೇಳೆ ಮಾತನಾಡಿದ ಅವರು, ಬಾಗೇಪಲ್ಲಿ ಕ್ಷೇತ್ರವು ಅತ್ಯಂತ ಹಿಂದುಳಿದಿದ್ದು, ಸಮಗ್ರ ಅಭಿವೃದ್ಧಿ ಮತ್ತು ಜನರ ಮೂಲ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವಲ್ಲಿ ತಾಲೂಕು ಆಡಳಿತ ವಿಳಂಬ, ಪಕ್ಷಪಾತಿ ಧೋರಣೆ ಸ್ಪಷ್ಟವಾಗುತ್ತಿದೆ. ಅಭಿವೃದ್ಧಿ ಹೆಸರಿನಲ್ಲಿ ಸರ್ಕಾರದ ನಾನಾ ಯೋಜನೆಗಳ ಅನುದಾನವು ಸರಿಯಾಗಿ ಸದ್ಬಳಕೆಯಾಗುತ್ತಿಲ್ಲ, ಬದಲಾಗಿ ದುರ್ಬಳಕೆಯಾಗುತ್ತಿರುವುದು ಅತ್ಯಂತ ಶೋಚನೀಯ ಸಂಗತಿ ಎಂದರು. ಭೂಗಳ್ಳರ ಪರ ಇಲಾಖೆ ಆರೋಪ. ಸರ್ಕಾರಿ ಭೂಮಿಯನ್ನು ಕಬಳಿಸುತ್ತಿರುವ ಬಲಾಢ್ಯರ ಪರವಾಗಿ ಕಂದಾಯ ಇಲಾಖೆಯಲ್ಲಿ ದಾಖಲೆಗಳು ಸೃಷ್ಟಿಯಾಗುತ್ತಿದ್ದರೂ ಬಡವರ ಪಾಲಿಗೆ ದಾಖಲೆಗಳು ಸಿಗದೆ ನಿತ್ಯ ಅಲೆದಾಡುವಂತಾಗಿದೆ. ಸರ್ಕಾರಿ ಭೂಮಿ ಸೇರಿದಂತೆ ಬಡ ರೈತರ ಭೂಮಿ ಮತ್ತು ಸರ್ಕಾರಿ ಭೂಮಿಯನ್ನು ಕಬಳಿಸಿ ರಿಯಲ್. ಬಾಗೇಪಲ್ಲಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಬುಧವಾರ ಎಐಕೆಎಸ್ ವತಿಯಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ನಿವೇಶನ ನೀಡಲು ಪಟ್ಟಿ ಸಿದ್ಧವಾಗಿದೆ. ಇದೇ ವೇಳೆ ಪ್ರತಿಭಟನಾಕಾರರಿಂದ ತಹಸೀಲ್ದಾರ್ ಪರವಾಗಿ ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ಶಿರಸ್ತೇದಾರ್ ಮಂಜುನಾಥ್, ಈ ಬಗ್ಗೆ ತಹಸೀಲ್ದಾರ್ ಕ್ರಮ ಜರುಗಿಸಿದ್ದು, ಸುಮಾರು 25 ಎಕರೆಯಷ್ಟು ಜಮೀನು ಗುರುತಿಸಿ ಪುರಸಭೆಯವರಿಗೆ ನೀಡಿದ್ದೇವೆ. ಅವರು ನಿವೇಶನಗಳನ್ನು ನೀಡಲು ಈಗಾಗಲೇ ಪಟ್ಟಿ ತಯಾರಿಸಿದ್ದಾರೆ. ಅಲ್ಲಿ ಪರಿಶೀಲಿಸಬಹುದು ಎಂದು ವಿವರಿಸಿದರು. ಎಸ್ಟೇಟ್ ಮೂಲಕ ಕೋಟ್ಯಂತರ ರು ಅಕ್ರಮ ಆಸ್ತಿ ಗಳಿಕೆಯು ತಾಂಡವವಾಡುತ್ತಿದೆ. ಈ ಬಗ್ಗೆ ಸರ್ಕಾರ, ಅಧಿಕಾರಿಗಳು ಮೌನ ವಹಿಸುತ್ತಿದ್ದಾರೆ ಎಂದು ರಾಮಚಂದ್ರ ಆರೋಪಿಸಿದರು. ಮರೀಚಿಕೆಯಾದ ಸೌಲಭ್ಯ. ಪಟ್ಟಣ ಸೇರಿದಂತೆ ಗ್ರಾಮೀಣ ಭಾಗದಲ್ಲಿ ಬಾಡಿಗೆ ಮನೆಗಳಲ್ಲಿ ವಾಸಿಸುವ ಬಡವರ ಪಾಲಿಗೆ ನಿವೇಶನ ಹಂಚಿಕೆಯು ಇಂದಿಗೂ ಮರೀಚಿಕೆಯಾಗಿ ಉಳಿದಿದೆ. ಪಾತಬಾಗೇಪಲ್ಲಿ ಸರ್ವೆ ನಂ. 102ರಲ್ಲಿ 72 ಎಕರೆ ಸರ್ಕಾರಿ ಭೂಮಿಯಲ್ಲಿ ಪಟ್ಟಣದಲ್ಲಿ ಬಾಡಿಗೆ ಮನೆಗಳಲ್ಲಿ ಜೀವನ ಸಾಗಿಸುತ್ತಿರುವ 23 ವಾರ್ಡ್ಗಳ ನಿವೇಶನರಹಿತರಿಗೆ ನಿವೇಶನ ಮಂಜೂರು ಮಾಡಲು ಅಗತ್ಯ ಕ್ರಮ ವಹಿಸುವುದಾಗಿ ತಹಸೀಲ್ದಾರ್ ಈ ಹಿಂದೆ ತಿಳಿಸಿದ್ದರು. ಅವರ ಮಾತಿನಲ್ಲಿ ವಿಶ್ವಾಸವಿಟ್ಟು ತಾಳ್ಮೆಯಿಂದ.
ಮನವಿಗಳನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಆದರೆ ಇದುವರೆಗೆ ನಿವೇಶನ ಮಂಜೂರಾತಿ ಮಾಡಿ ಕೊಡುವಲ್ಲಿ ವಿಳಂಬವಾಗುತ್ತಿರುವುದರಿಂದ ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ ಎಂದರು. ಇಂದಿನ ಸ್ವಾರ್ಥ ರಾಜಕೀಯ ಒತ್ತಡದ ಕಾರಣದಿಂದ ಬಡವರ ಸಮಸ್ಯೆಗಳಿಗೆ ಪರಿಹಾರ ಸಿಗದಂತಾಗಿದೆ. ಈಗಾಗಲೇ ನಮ್ಮ ರೈತ ಸಂಘಟನೆ ಮೂಲಕ ತಮಗೆ 500ಕ್ಕೂ ಹೆಚ್ಚು ನಿವೇಶನ ರಹಿತರಿಂದ ಅರ್ಜಿ ನಮೂನೆಗಳನ್ನು ಸಲ್ಲಿಸಲಾಗಿದೆ. ಈ ಬಗ್ಗೆ ಪುರಸಭೆ ವತಿಯಿಂದ 1.409 ನಿವೇಶನ ರಹಿತರಿಗೆ ನಿವೇಶನದ ಅವಶ್ಯಕತೆಯ ತಹಸೀಲ್ದಾರ್ಗೆ ಪತ್ರ ಕಳುಹಿಸಲಾಗಿದೆ ಎಂದು ತಿಳಿದು ಬಂದಿದೆ. ಆದರೂ ನಿವೇಶನಗಳ ಹಂಚಿಕೆ ವಿಚಾರದಲ್ಲಿ ವಿಳಂಬವಾಗುತ್ತಿದೆ. ಹಾಗಾಗಿ ಅರ್ಹ ಬಡಜನರಿಗೆ ತುರ್ತಾಗಿ ನಿವೇಶನಗಳನ್ನು ನೀಡದಿದ್ದರೆ ಸರ್ಕಾರಿ ಭೂಮಿಯಲ್ಲಿ ಗುಡಿಸಲು ನಿರ್ಮಿಸಿ ಧರಣಿ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಇದಕ್ಕೂ ಮುನ್ನ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಐಕೆಎಸ್ ತಾಲೂಕು ಅಧ್ಯಕ್ಷ ರಾಮರೆಡ್ಡಿ, ಕಾರ್ಯದರ್ಶಿ ಆದಿಶೇಷು, ಮಾರ್ಕೆಟ್ ಪ್ರಧಾನ ಕಾರ್ಯದರ್ಶಿ ಆರ್ಎಂ ಚಲಪತಿ, ಸದಸ್ಯೆ ಪ್ರಮೀಳಾ, ಟಿಯುಸಿಐ ತಾಲೂಕು ಅಧ್ಯಕ್ಷ ವೆಂಕಟರಮಣ, ಸದಸ್ಯ ಮುಜಾಮಿಲ್, ಮುನೀರ್ ಖಾನ್, ತಾಸಿನ್ ತಾಜ್ ಮತ್ತಿತರರು ಉಪಸ್ಥಿತರಿದ್ದರು.
ಮೆಮೊರಾಂಡಮ್ ಏನು ಕೊಟ್ಟಿದ್ದೀರಾ, ಏನು ರಿಕ್ವಿಸಿಷನ್ ಏನು ಕೊಟ್ಟಿದ್ದೀರಾ, ಈ ಬಗ್ಗೆ ಆಲ್ರೆಡಿ ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಏನು ನೀವು ಸುಮಾರು ಸರಿ ಮೆಮೊರಾಂಡಮ್ ಕೊಟ್ಟಿದ್ದೀರಾ. ನಮಗೆ ಬಡವರಿಗೆ ನಮಗೆ ಏನು ಸೈಟ್ಸ್ ಇಲ್ಲ, ನಿವೇಶನಗಳಿಲ್ಲ, ನಾವು ಬಾಡಿಗೆ ಮನೆಯಲ್ಲಿದ್ದೀರಿ ಅಂತ ಏನು ನೀವು ಸುಮಾರು ಸರಿ ನೀವು ಸ್ಟ್ರೈಕ್ ಮೂಲಕ ನಿಮ್ಮ ಅಹವಾಲನ್ನು ಏನು ಕೊಟ್ಟಿದ್ದೀರಿ. ಅದೇ ಥರ ನಾವು ಜಾಗವನ್ನು ಗುರುತಿಸಿ ಅದನ್ನು ಆಶ್ರಯ ಯೋಜನೆಯಲ್ಲಿ ಸುಮಾರು 25 ಎಕರೆ ನಾವು ಮಂಜೂರಿಯನ್ನು ಮಾಡಿದ್ದೀವಿ ಮತ್ತು ಪುರಸಭೆಯವರಿಗೆ ಹ್ಯಾಂಡ್ ಓವರ್ ಕೂಡ ಮಾಡಿದ್ದೀವಿ. ನೀವೆಲ್ಲರೂ ಕೂಡ ಏನು ನಿರಾಶ್ರಿತರು ಏನಿದ್ದೀರಾ, ನೀವೇನು ಅರ್ಜಿ ಹಾಕ್ಕೊಂಡಿದ್ದೀರಾ, ಆ ಅರ್ಜಿ ಎಲ್ಲನೂ ಕೂಡ ಒಂದು ಲಿಸ್ಟ್ ಇರುತ್ತೆ ಪುರಸಭೆಯಲ್ಲಿ. ಆ ಲೀಸ್ಟಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಆ ಲೀಸ್ಟನ್ನು ಪ್ರತಿಯೊಂದು ಒಂದು ಇದರಲ್ಲಿ ಕಮಿಟಿಯಲ್ಲಿ ಅವರು ಇಟ್ಟು ಯಾರ್ಯಾರು ಅರ್ಹತೆ ಇದ್ದಾರೆ, ಯಾರ್ಯಾರು ಈ ಒಂದು ಆಶ್ರಯ ಸೈಟನ್ನು ಪಡ್ಕೊಳ್ಳೋಕ್ಕೆ ಅರ್ಹತೆ ಇದ್ದಾರೆ ಅಂಥವ್ರನ್ನು ಕೂಡ ಅವರು ಕಮಿಟಿಯಲ್ಲಿ ಇಟ್ಟು ಅವರು ಹಂಚಿಕೆಯನ್ನು ಮಾಡುವಂಥ ವ್ಯವಸ್ಥೆ ಪುರಸಭೆಯಲ್ಲಿ ಇರುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಆ ಒಂದು ಏನು ಲೀಸ್ಟಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಅಂತ ಒಂದು ಚೆಕ್ ಮಾಡ್ಕೊಳ್ಳಿ. ಆ ಸಮಿತಿಯಲ್ಲಿ ಇಟ್ಟು ಮಂಡಿಸಿ ಅದನ್ನು ಪಾಸ್ ಮಾಡಿಸ್ಕೊಂಡು ನಿಮ್ಮ ಒಂದು ಏನಿದೆ ಬೇಡಿಕೆ ಆ ಒಂದು ಸೈಟನ್ನು ಪಡ್ಕೊಳ್ಳುವಂಥದ್ದನ್ನು ನಿಯಮಾನುಸಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಸರ್, ಅದು 23, ಸರ್, 23 ವಾರ್ಡ್ ಕೌನ್ಸಿಲರ್ಗಳು ಅದು 15,000ಕ್ಕೆ 5,000ಕ್ಕೆ ಅದು ಮಾರಕ್ ಬಿಟ್ಟಿದ್ದಾರೆ.
ಈ ಬಗ್ಗೆ ಮೇಡಮ್ ಅವ್ರ ಗಮನಕ್ಕೆ ತರ್ತೀನಿ.
ಅದಕ್ಕೆ ಫಸ್ಟ್ ಲೀಸ್ಟ್ ಬಂದು
ಮೇಡಮ್ ಕಡೆಯಿಂದ ಅವ್ರಿಗೊಂದು ಫೋನ್ ಮಾಡಿಬಿಟ್ಟು ಈ ಥರ ಎಲ್ಲ ಮಾಡೋದಕ್ಕೆ ಅವಕಾಶ ಕೊಡಬೇಡಿ. ಅವ್ರು ಏನು ಕರೆಕ್ಟಾಗಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಪ್ರಾಮಾಣಿಕವಾಗಿ ಸೈಟ್ಗಳನ್ನು ಹಂಚಿಕೆ ಮಾಡೋದಕ್ಕೆ ಮೇಡಮ್ ಕಡೆಯಿಂದ ನಾನು ಇದು ಮಾಡ್ತೀನಿ.
ಸರ್ ಸರ್ ಇದು
ಆ ಥರ ಎಲ್ಲ ಮಾಡೋದಿಲ್ಲ.
5-5 హజార్, 10-10, 10-10 వేలు, 5,000 అడిగినారు కదా సైట్ ఫస్ట్ వచ్చిండే లిస్ట్ శాంక్షన్ అయ్యి వచ్చింటే మళ్ళీ వెళ్ళిపోయింది రిటర్న్ అది.
ಈ ಬಗ್ಗೆ ನಾನು ಮೇಡಮ್ ಅವ್ರ ಗಮನಕ್ಕೆ ತರ್ತೀನಿ.
శ్రీరామ్ రెడ్డి అమ్మ కూర్చున్న సైడ్ తాలూకా ఆఫీసులో, మున్సిపల్ ఆఫీసులో అడిగితే ఆ యమ్మ వాగిగండ్ల చూపించి ఎవరు రాకుంటే ఇస్తాం పోక. నా పేరు, నా మొగుని పేరు 19వ వార్డు కరెక్ట్ ఉండి కూడా ఇయ్యలే.
వేయకుండా కూడా ఇస్తాము. అయిపోయింది, నెంబర్ వేసి పనిలే. మీరు అక్కడ ఉన్నీలే, మేము ఉన్నాం కదా, మేమే రావాలి, పోయి ఇస్తాము.
ಈಗ ಲಿಸ್ಟ್ ಅಲ್ಲಿ ಇಲ್ಲ ಅಂತಂದ್ರೆ ಏನ್ ಮಾಡ್ತೀರಾ ನೀವು?